ಕೈಭಾಗದಲ್ಲಿ ನಿನ್ನೆ ಸುರಿದ ಭಾರೀ ಮಳೆಗೆ ಮನೆಯ ಚಾವಣಿಯ ಹಾರಿ ಬಾಣಂತಿ ಕುಟುಂಬ ರಾತ್ರಿ ಇಡೀ ಸುರಿಯುವ ಮಳೆಯಲ್ಲಿ ಕಾಲ ಕಳೆದ ಘಟನೆ ನಡುಗುಂದಿಯಲ್ಲಿ ನಡೆದಿದೆ ಅಪ್ಪಣ್ಣ ಸಿದ್ದಪ್ಪ ಹಿರೇಕುಡಿ ಎಂಬ ರೈತನ ಮನೆ ಚಾವಣಿ ಸಂಪೂರ್ಣ ನೆಲ ಕಚ್ಚಿದೆ ಸದ್ಯ ರೈತರು ಭೇಟಿ ನೀಡಿ ಸಹಾಯ ಮಾಡುತ್ತಿದ್ದಾರೆ ಆದರೆ ಅಧಿಕಾರಿಗಳು ಮಾತ್ರ ಪತ್ತೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯ ರೈತರು ಇನ್ನು ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಗುರುನಾಥ ಹೆಗಡೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಾಯಪ್ಪ ಲೋಕೂರ್ ರೈತ ಮುಖಂಡರಾದ ಪ್ರಕಾಶ್ ಗೋಕಾಕ್ ತಾಲೂಕು ಅಧ್ಯಕ್ಷರಾದ ಸುರೇಶ್ ಟೋಣಿ ತಾಲೂಕಾ ಮುಖಂಡರಾದ ಮಾಯಪ್ಪ ಎಲ್ಲಟ್ಟಿ ರಾಯ್ಬಾಗ್ ತಾಲೂಕಾ ಮುಖಂಡರಾದ ಲಕ್ಷ್ಮೀ ಕರಿಗಾರ್ ತಾಲೂಕಾ ಅನೇಕ ರೈತ ಮುಖಂಡರು ಈ ಸ್ಥಳಕ್ಕೆ ಭೇಟಿ ನೀಡಿದರು ಕುಡಿ ಒಂದರ ಹಾರಿ ಹೋಗಿ ಹೋಗಿ ಮಂದಿ ಮನೆ ಸೇರ್ತಿರಿ ಶಿರ್ದೇವರ ಅಂತ ಕುಸತ್ ಹಾರದ ಹಿಂಗ ಬಿದ್ದಾವ್ರಿ ನಿಮ್ಮ ಅಡ್ರೆಸ್ ಹೆಸರೇನಾ ಅಪ್ಪನ ಸಿದ್ದಪ್ಪ ಹಿರ್ಕ್ರಿ ಅಪ್ಪನ ಸಿದ್ದಪ್ಪ ಹಿರಿ ಕುಡಿ ನಮ್ಮ ರೈತ ಮುಖಂಡರ ಈಗ ರಾಯಬಾಗ ತಾಲೂಕ ಈಗ ನಿಡಗುಂದಿ ಗ್ರಾಮದಲ್ಲಿ ಈಗ ಮಳಿಗಾಳಿಯಿಂದ ಐದು ಗಂಟೆ ದಿಂದ ಮಳಿಗಾಳಿಗಿ ಪಾಪ ಹಡಿದ ಐದು ದಿವ್ಸದ ಬಾಂತಿ ಬಾಂತಿ ದಿವಸ ಪಾಪ ಒಬ್ಬಕ್ಕೆ ನಾವು ಮಳಿ ಗಾಳಿ ಬೆಟ್ಟ ಕ್ಷಣ ರೈತ ಪತ್ರೆ ಹಾರಿಂದ ನುಕ್ಸಾನ್ ಆಗೈತಿ ಮನಿ ಎಲ್ಲಾ ಇವತ್ತು ಏನಾಗಬೇಕು ಬೀದಿಯಾಗ ನೆತ್ತದಾರ ಅವ್ರ ಬೀದಿಯಾಗ ನೆತ್ತಾರ ಕರ್ನಾಟಕ ಸರ್ಕಾರ ಏನಾರೇ ಒಂದ ರೈತರಿಗೆ ಪರಿಹಾರ ಕೊಡ್ಬೇಕು ಏನು ಕೇಳೋ ನಮ್ಮ ಜಿಲ್ಲಾ ಮುಖಂಡರು ಆಯ್ತು ತಾಲೂಕು ಮುಖಂಡರು ಮಾಯಾಪಾಲಕರೇ ನಮ್ಗೆಲ್ಲ ಹಿಂಗೆ ಸುದ್ದಿ ಆಗೋಣ ನಮ್ಮ ರೈತ ಸಂಘಟನೆ ಮುಖಂಡರ ಬಾಂಧ ವಿಸಿಟ್ ಕೊಟ್ಟಿದ್ದೆವು ಅದಕ್ಕಾಗಿ ಅವ್ರಿಗೆ ಏನಾರ ಪರಿಹಾರ ಕರ್ನಾಟಕ ಸರ್ಕಾರದಿಂದ ಏನಾರ ಪರಿಹಾರ ಪಾಪ ಮಾಡಬೇಕ ಒತ್ತಾಯ ಐತಿ ಮತ್ತೆ ಏನಾರ ತಹಸೀಲ್ದಾರ್ ಮುಖಾಂತರ ಮತ್ತೆ ನಮ್ಮ ಡಿ ಸಿ ಸಾಹೇಬ್ರ ಬೆಳಗಾವಿ ಜಿಲ್ಲಾಧಿಕಾರಿ ಅಧಿಕಾರಿ ಈ ಬಾಣತೆರಿಗೆ ಹೆಣ್ಣು ಮಕ್ಕಳಿಗೆ ಆಯ್ತು ಮತ್ತೆ ಈ ರೈತ ಕುಟುಂಬಕ್ಕೆ ಎಲ್ಲಾ ಪತ್ರೆ ಹರಿದವು ಅದಕ್ಕಾಗಿ ನಾವೇನು ಕೇಳ್ಕೋದು ಕರ್ನಾಟಕ ಸರ್ಕಾರದಿಂದ ಏನಾರ ಅವ್ರಿಗೆ ಹೆಲ್ಪ್ ಮಾಡ್ಸಕ್ ಹೇಳುದು ಈಗ ಈಗ ನಿಡ್ಬಂದಿಗೆ ಆರಂಭಿದಾಗ ಒಂದ್ ನಾಲ್ಕೈದು ಮನಿಗಳು ಹಿಂಗ ಹಾರಿದಾವೆ ಸುದ್ದಿ ಮನೆ ಕಟ್ ಮಾಡ್